ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಇಲಾಖೆಯಲ್ಲಿ S S L C pass ಆಗಿರುವಂಥವ್ರಿಗೆ ನಲವತ್ತು ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಕೇವಲ S S L C pass ಆಗಿರಬೇಕು, ಜೊತೆಗೆ ನಿಮಗೆ ಕನ್ನಡನ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬಂದರೆ ಸಾಕು. ಇವಾಗಿಂದನೇ ಅರ್ಜಿನ ಸಲ್ಲಿಸ್ಬೋದು. ಸೊ ಹಾಗಿದ್ರೆ ಈ ಒಂದು ಹುದ್ದೆಗಳ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ. ಅಂದರೆ ನೀವು ಇವಾಗಿಂದನೇ ಅರ್ಜಿನ ಸಲ್ಲಿಸ್ಬೋದು. ಕೊನೆ ದಿನಾಂಕ ಬಂದು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅಂದರೆ ನಿಮ್ಗೊಂದು ಟ್ವೆಂಟಿ ಡೇಸ್ ಟೈಮ್ ಕೊಟ್ಟಿರ್ತಾರೆ, ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಬೇಕು. ಇನ್ ಕೇಸ್ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ತಪ್ಪು ಮಾಡಿದರೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಕ್ಕೋಸ್ಕರ ಆರನೇ ತಾರೀಕು ಎಂಟನೇ ತಿಂಗಳಿಂದ ಎಂಟನೇ ತಾರೀಕು ತನಕ ನಿಮಗೆ ಆಗಸ್ಟ್ ಎಂಟನೇ ತಾರೀಕು ತನಕ ನಿಮಗೆ ಎರಡು ದಿನಗಳ ಕಾಲ ಟೈಮ್ ಕೊಟ್ಟಿರ್ತಾರೆ. ಸೊ ಫಸ್ಟು ಅಪ್ಲೈ ಮಾಡಿ, ಇನ್ ಕೇಸ್ ಅದರಲ್ಲಿ ಏನಾದ್ರು ಕರೆಕ್ಷನ್ಸ್ ಮಾಡಬೇಕು ಅಂದಾಗ ಈ ಒಂದು ಡೇಟ್ ಒಳಗಡೆ ನೀವು ಅಲ್ಲಿ ಕರೆಕ್ಷನ್ನ ಮಾಡಬಹುದಾಗಿರುತ್ತೆ. ಸ್ನೇಹಿತರೆ, ಇನ್ನು ಈ ಪೋಸ್ಟ್ ಆಫೀಸ್ನಲ್ಲಿ ನಿಮಗೆ ಯಾವ ಥರ ಹುದ್ದೆಗಳು ಖಾಲಿರ್ತವೆ ಅಂದರೆ, ಒಂದು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಇರುತ್ತೆ, ಬಿ ಪಿ ಎಮ್ ಅಂತ ಕರೀತಾರೆ ಶಾರ್ಟ್ ಫಾರ್ಮಲ್ಲಿ. ಇನ್ನೊಂದು ಅಸಿಸ್ಟೆಂಟ್ ಬ್ರಾಂಚ್ ಮಾಸ್ಟರ್ ಅಂತ, A B P M. So ಇದೊಂದು ಕುರಿತು ನಾನು ಇನ್ನೊಂದು ವಿಡಿಯೋನ ಬೇಕಿದ್ರೆ ಮಾಡ್ತೀನಿ. ಅಂದರೆ ಒಳಗಡೆ ಯಾವ ಥರ ವರ್ಕಿಂಗ್ ಕಲ್ಚರ್ ಇರುತ್ತೆ ಅನ್ನೋದನ್ನು ನಿಮಗೆ ಬೇಕು ಅಂದರೆ ನಾನು ಇನ್ನೊಂದು ವಿಡಿಯೋ ಮುಖಾಂತರ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಸ್ಯಾಲ್ರಿ ಬಂದು B P M branch post master ಅವ್ರಿಗೆ ಹನ್ನೆರಡು ಸಾವಿರ ಬೇಸಿಕ್ ಇರುತ್ತೆ. ಅಂದರೆ ಇವ್ರಿಗೊಂದು twenty to twenty five K ತನಕ ಸ್ಯಾಲ್ರಿ ಇಲ್ಲಿ ಬರಬಹುದು. ಇನ್ನು ಎ ಬಿ ಪಿ ಎಮ್ ಮತ್ತು ಡಕ್ ಸೇವಕ್ಸ್ ಅಂತ ಇದಕ್ಕೆ ಹತ್ತು ಸಾವಿರ ಮಿನಿಮಮ್ ಬೇಸಿಕ್ ಇರುತ್ತೆ. ಅಂದರೆ ಇವ್ರಿಗೊಂದು ಹದಿನೆಂಟರಿಂದ ಇಪ್ಪತ್ತರ ಮೇಲೆ ಸ್ಯಾಲ್ರಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೂ ಕೂಡ ನಾನು ಕಲ್ಚರ್ ವಿಡಿಯೋ ಮಾಡಬೇಕಾದ್ರೆ ಇದ್ರದ್ದು ಸ್ಯಾಲ್ರಿ ಸ್ಲಿಪ್ ಕೂಡ ಒಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ ಗೆಳೆಯರೆ. ಹಾಗೆಯೇ ಏಜ್ ಲಿಮಿಟ್ ಬಗ್ಗೆ ತಿಳ್ಕೊಳ್ಳೋದಾದರೆ ಮಿನಿಮಮ್ಮು ನಿಮಗೆಲ್ಲ ಹದಿನೆಂಟು ವರ್ಷ ಆಗಿರಲೇಬೇಕಾಗುತ್ತೆ. ಮ್ಯಾಕ್ಸಿಮಮ್ ಏಜು ನಲವತ್ತು ವರ್ಷ ತನಕ ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಇದಲ್ಲದೆ ಮೂರು ವರ್ಷ ಒ ಬಿ ಸಿ ಅವರಿಗೆ ಮತ್ತು ಐದು ವರ್ಷ ಎಸ್ ಸಿ ಎಸ್ ಟಿ ಅವರಿಗೆ ಇಲ್ಲಿ ಮೀಸಲಾತಿನ ಕೊಟ್ಟಿರ್ತಾರೆ. ಸೊ ಎಲಿಜಿಬಲ್ ಕ್ಯಾಂಡಿಡೇಟ್ಗಳು ನೀವು ಅಪ್ಲೈನ ಮಾಡಬಹುದು. ಸ್ನೇಹಿತರೆ, ಹಾಗೆಯೇ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ನೀವು ಕೇವಲ ಹತ್ತನೇ ತರಗತಿ ಪಾಸಾಗಿದ್ದರೆ ಸಾಕಾಗುತ್ತೆ. ಸೊ ಬೇರೆ ವಿಷಯ ಓದಬೇಕಾಗಿರೋ ಅವಶ್ಯಕತೆ ಇಲ್ಲ. ಹತ್ತನೇ ತರಗತಿನಲ್ಲಿ ನೀವು ಯಾವ ಪ್ರದೇಶಕ್ಕೆ ಅಪ್ಲೈ ಮಾಡ್ತೀರಾ ಅಂದರೆ ನೀವು ಕರ್ನಾಟಕಕ್ಕೆ ಅಪ್ಲೈ ಮಾಡ್ತಾ ಇರೋದ್ರಿಂದ ಕನ್ನಡ ಭಾಷೆನ ಮಿನಿಮಮ್ ಹತ್ತನೇ ಕ್ಲಾಸ್ ತನಕನಾದರೂ ನೀವು ಓದಬೇಕಾಗುತ್ತೆ. ಸೊ ಇದು ಫಸ್ಟ್ ಲ್ಯಾಂಗ್ವೇಜ್ ಆದರೂ ಸರಿ, ಸೆಕೆಂಡ್ ಲ್ಯಾಂಗ್ವೇಜ್ ಆದರೂ ಸರಿ, ತರ್ಡ್ ಲ್ಯಾಂಗ್ವೇಜ್ ಆದರೂ ಸರಿ, ಕನ್ನಡ ವಿಷಯನ ನೀವು ಹತ್ತನೇ ತರಗತಿ ತನಕ ಓದಿರೋಂಥವ್ರು ಮಾತ್ರ ಕರ್ನಾಟಕ ಸರ್ಕಲ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ಹತ್ತನೇ ಕ್ಲಾಸ್ ಪಾಸ್ ಆಗಿರಬೇಕು, ಹತ್ತನೇ ಕ್ಲಾಸ್ ತನಕ ಕನ್ನಡ ಓದಿರೋಂಥವ್ರು ಕರ್ನಾಟಕಕ್ಕೆ ಅಪ್ಲೈನ ಮಾಡ್ಬೋದು. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಬೇಕಾಗುತ್ತೆ, ಸೈಕ್ಲಿಂಗ್ ನಾಲೆಡ್ಜ್ ಬೇಕಾಗುತ್ತೆ, ಅಂದರೆ ಸೈಕಲ್ ಓಡಿಸೋಕೆ ಬರಬೇಕಾಗುತ್ತೆ. ಹಾಗೆಯೇ ಸ್ಥಳೀಯ ಜನಗಳ ಜೀವನ ಶೈಲಿ ಬಗ್ಗೆ ಸ್ವಲ್ಪ ನಿಮಗೆ ಐಡಿಯಾ ಇರಬೇಕಾಗತ್ತೆ.
ಸ್ನೇಹಿತರೆ, ಇನ್ನು ಅರ್ಜಿನ ಯಾವ ರೀತಿ ಸಲ್ಲಿಸೋದು ಅಂದರೆ ನೀವು ಅರ್ಜಿನ ಆನ್ಲೈನ್ ಮುಖಾಂತರನೇ ಸಲ್ಲಿಸಬೇಕಾಗುತ್ತೆ. ಈ ವೆಬ್ಸೈಟ್ಗೆ ಹೋಗಿ ನೀವು ಡೈರೆಕ್ಟಾಗಿ ಅರ್ಜಿನ ಸಲ್ಲಿಸ್ಬೋದು, ಅಥವಾ ನಾನು ಲಿಂಕ್ನ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ನ ಯೂಸ್ ಮಾಡ್ಕೊಂಡಾದರೂ ಅರ್ಜಿನ ಸಲ್ಲಿಸ್ಬೋದು. ಒಂದು ವೇಳೆ ನಿಮಗೆ ಅರ್ಜಿನ ಸಲ್ಲಿಸೋದಕ್ಕೆ ಡಿಫಿಕಲ್ಟಿ ಅಂತ ಫೀಲ್ ಆದರೆ ಸೊ ನಮ್ಮ ತಂಡನೇ ಕೂಡ ನಿಮಗೆ ಅರ್ಜಿನ ಸಲ್ಲಿಸಿ ಕೊಡುತ್ತೆ. ಅದಕ್ಕೋಸ್ಕರ ನೀವು ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮುಖಾಂತರ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಹೆಲ್ಪ್ನ ತಗೋಬಹುದು. ಸ್ನೇಹಿತರೆ, ವಾಟ್ಸಪ್ ನಂಬರ್ ಬಂದು eight one four double seven six four two four five. So ಈ ಒಂದು ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮುಖಾಂತರ ಅರ್ಜಿನ ಶುಲ್ಕನ ಪೇ ಮಾಡಿಸ್ಕೊಂಡು ಅವರು ನಿಮಗೆ ಅರ್ಜಿನ ಸಲ್ಲಿಸಿ ಕೊಡ್ತಾರೆ. ಸೊ ಅರ್ಜಿ ಶುಲ್ಕ ನೂರು ರೂಪಾಯಿ ಇರುತ್ತೆ, ಹೊರಗಡೆ ಏನು ರೇಟ್ ಇರುತ್ತೆ ಅದೇ ರೇಟ್ ಇರುತ್ತೆ. ಸೊ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಡಿಫಿಕಲ್ಟಿ ಅಂತ ಅನಿಸಿದ್ರೆ ಮಾತ್ರ ಈ ಒಂದು ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅರ್ಜಿನ ಸಲ್ಲಿಸ್ಕೊಳ್ಳಿ. ಸ್ನೇಹಿತರೆ, ಹಾಗೆಯೇ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂದರೆ ಸೆಲೆಕ್ಷನ್ ಪ್ರೋಸೆಸ್ಸಲ್ಲಿ ಯಾವುದೇ ರೀತಿ ಎಕ್ಸಾಮಿನೇಷನ್ ಇರೋದಿಲ್ಲ. ಕೇವಲ ನಿಮ್ಮ ಎಸ್ ಎಸ್ ಎಲ್ ಸಿ ಇರಲಿ ಇರ್ತಕ್ಕಂತಹ ಮಾರ್ಕ್ಸ್ಗಳ ಮೇಲೆ ನೀವು ಎಷ್ಟು ಪರ್ಸೆಂಟೇಜ್ ತೆಗೆದಿರ್ತೀರ ಅಷ್ಟು ಪರ್ಸೆಂಟೇಜ್ನ ಕನ್ಸಿಡರ್ ಮಾಡಿಕೊಂಡು ಇಲ್ಲಿ ರಿಸಲ್ಟ್ನ ಪಬ್ಲಿಷ್ ಮಾಡ್ತಾರೆ. ಅಂದರೆ ನೀವು ರಿಟರ್ನ್ ಎಕ್ಸಾಮಿನೇಷನು ಬರೆಯೋಂಗಿಲ್ಲ, ಯಾವುದೇ ಎಕ್ಸಾಮಿನೇಷನು ಬರೆಯೋಂಗಿಲ್ಲ. ಎಸ್ ಎಲ್ ಸಿಲಿ ಇರ್ತಕ್ಕಂತಹ ಪರ್ಸೆಂಟೇಜು ನಿಮ್ಮದು ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ನಿಮಗೆ ಸೆಲೆಕ್ಷನ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಜನರಲಿ ಎಸ್ ಎಲ್ ಸಿಯಲ್ಲಿ ನೈಂಟಿ ಪ್ಲ ನೈಂಟಿ ಪರ್ಸೆಂಟ್ ಎಬೋ ಅಂತ ಇರೋವಂಥವ್ರದ್ದು ಮಾತ್ರ ಸೆಲೆಕ್ಷನ್ ಆಗಿದೆ ರೀಸೆಂಟ್ ಸೆಲೆಕ್ಷನ್ recruitment ಪ್ರೋಸೆಸ್ನಲ್ಲಿ. ಸೊ ಈ ಸರಿನೂ ಅಷ್ಟೇ ಇಷ್ಟು ಆಗ್ಬೋದು ಅಥವಾ ಇದಕ್ಕಿಂತನೂ ಜಾಸ್ತಿನೂ ಕೂಡ ಆಗ್ಬೋದು ಗೆಳೆಯರೆ. ಹಾಗೆಯೇ ಅಪ್ಲಿಕೇಶನ್ ಫೀಸು ಅಥವಾ ಫೀಸು ನಿಮಗೆ ಜನರಲಾಗಿ ನೂರು ರೂಪಾಯಿ ಇರುತ್ತೆ. ಸೊ ಇದು ಯಾರ್ಯಾರಿಗೆ ಅಂದರೆ ಹುಡುಗರಲ್ಲಿ ಜನರಲ್ ಕ್ಯಾಟಗರಿಯವರು ಮತ್ತು ಒ ಬಿ ಸಿ ಅವರು ಮತ್ತು ಇ ಡಬ್ಲ್ಯೂ ಎಸ್ ಅಲ್ಲಿ ಬರುವಂತಹ ಬಾಯ್ಸ್ಗಳಿಗೆ ಬಾಯ್ಸ್ಗೆ ಮಾತ್ರ ಇರುತ್ತೆ. ಇನ್ನು ಗರ್ಲ್ಸ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಹಾಗೆಯೇ ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಗಳಿಗೂ ಕೂಡ ಇಲ್ಲಿ ಅಪ್ಲಿಕೇಶನ್ ಫೀಸು ಫ್ರೀ ಇರುತ್ತೆ. ಸೊ ಜನರಲ್ ಕ್ಯಾಟಗರಿಯಲ್ಲಿ ಬರುವಂಥ ಹುಡುಗರು, ಒ ಬಿ ಸಿಯಲ್ಲಿ ಬರುವಂಥ ಹುಡುಗರು ಮತ್ತು ಇ ಡಬ್ಲ್ಯೂ ಎಸ್ ಅಲ್ಲಿ ಬರುವಂಥ ಹುಡುಗರುಗಳಿಗೆ ಮಾತ್ರ ನೂರು ರೂಪಾಯಿಗಳ ಫೀಸ್ ಇರುತ್ತೆ. ಯಾವುದೇ ಲೇಡೀಸ್ಗೂ ಫೀಸ್ ಇರೋದಿಲ್ಲ. ಹಾಗೆಯೇ ಎಸ್ ಸಿ ಎಸ್ ಟಿ ಬರೋ ಮತ್ತು ಪಿ ಡಬ್ಲ್ಯೂ ಡಿಗೆ ಬರುವಂತಹ ಹುಡುಗರುಗಳಿಗೂ ಕೂಡ ಯಾವುದೇ ರೀತಿ ಫೀಸು ಇಲ್ಲಿ ಪೇ ಮಾಡೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಹುದ್ದೆಗಳ ವಿವರ ನೋಡ್ಕೊಳ್ಳೋದಾದರೆ ಒಟ್ಟು ಪೋಸ್ಟ್ಗಳಿರೋದು ನಲವತ್ತು ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳು. ಸೊ ಇದರಲ್ಲಿ ನಮ್ಮ ಕರ್ನಾಟಕಕ್ಕೆ ಕೊಟ್ಟಿರೋದು ಸಾವಿರದ ಒಂಬೈನೂರ ಇಪ್ಪತ್ತು ಹುದ್ದೆಗಳು ಇಲ್ಲಿ ಕೊಟ್ ಕೊಟ್ಟಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳನ್ನ ನಮ್ಮ ಕರ್ನಾಟಕಕ್ಕೆ, ಅಂದರೆ ಕನ್ನಡ ಭಾಷೆನ ಎಸ್ ಎಸ್ ಎಲ್ ಸಿ ತನಕ ಓದಿರೋರಿಗೆ ಮಾತ್ರ ಅರ್ಜಿನ ಸಲ್ಲಿಸೋ ರೀತಿ ಅವಕಾಶ ಇರುತ್ತೆ. ಬೇರೆ ಯಾವ ಸ್ಟೇಟವರು ಇಲ್ಲಿ ಬರೋ ಅವಶ್ಯಕತೆ ಅಥವಾ ಬರೋ ಅರ್ಹತೆನ ಅವರು ಇಟ್ಕೊಂಡಿರೋದಿಲ್ಲ. ಸೊ ಜನರಲಾಗಿ ನಲವತ್ತು ನಾಲ್ಕು ಸಾವಿರ ಚಿಲ್ಲರೆ ಪೋಸ್ಟಲ್ಲಿ ನಮ್ಮ ಕರ್ನಾಟಕಕ್ಕೆ ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳನ್ನು ಇಲ್ಲಿ ಮೀಸಲಾತಿ ಇಟ್ಟಿರ್ತಾರೆ. ಸೊ ಅರ್ಜಿನ ಸಲ್ಲಿಸುವಂಥವ್ರು ಇದನ್ನು ಗಮನದಲ್ಲಿಟ್ಕೊಂಡು ಅರ್ಜಿನ ಸಲ್ಲಿಸಿ. ಸೊ ಯಾವುದೇ ರೀತಿ ಎಕ್ಸಾಮ್ ಇಲ್ಲದೇ ಇರೋದ್ರಿಂದ ಯಾರು ಬೇಕಿದ್ದರೂ ಅರ್ಜಿನ ಸಲ್ಲಿಸಬಹುದು.
ಸ್ನೇಹಿತರೆ, ಕೊನೆಯದಾಗಿ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ. ಕೊನೆ ದಿನಾಂಕ ಬಂದು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇಪ್ಪತ್ತು ದಿನ ಮಾತ್ರ ನಿಮ್ಮ ಬಳಿ ಟೈಮ್ ಇರುತ್ತೆ, ಅಷ್ಟರೊಳಗಡೆ ಅರ್ಜಿನ ಸಲ್ಲಿಸ್ಬೋದು. ಇನ್ ಕೇಸ್ ಕರೆಕ್ಷನ್ಗೆ ನೀವು ಆರನೇ ತಾರೀಕು ಎಂಟನೇ ತಿಂಗಳಿಂದ ಎಂಟನೇ ತಾರೀಕು ಎಂಟನೇ ತಿಂಗಳು ಅಂದರೆ ಎರಡು ದಿನ ಟೈಮ್ ಇರುತ್ತೆ. ಅಷ್ಟರೊಳಗಡೆ ನೀವು ಅರ್ಜಿನ ನೀವು ಕರೆಕ್ಷನ್ಸ್ ಮಾಡೋಂಗಿದ್ರೆ ಮಾಡ್ಕೊಬೋದು. ಲಾ ಅರ್ಜಿನ ಹಾಕೋದಕ್ಕೆ ಐದನೇ ತಾರೀಕು ಮಾತ್ರ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.